ಎಲ್ಲರಿಗೂ kannada ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳ್ಕೊಂಡು, ರೂಪೇಶ್ ಶೆಟ್ಟಿ ನನಗೇನು ಹೊಸ ಪರಿಚಯ ಅಲ್ಲ. CPL cricket team ನಮ್ಮದು ತುಳು ಕೋಸ್ಟಲಲ್ಲಿ ನಡೀತದೆ. CPLಇಂದ ನಾವು ಕ್ರಿಕೆಟ್ ಪರ್ಚೇಸ್ ಮಾಡುವಾಗ, ಟೀಮ್ ಪರ್ಚೇಸ್ ಮಾಡುವಾಗ ಫಸ್ಟ್ ನಾನು ಸೆಲೆಕ್ಷನ್ ಮಾಡಿದೆ ರೂಪೇಶ್ ಶೆಟ್ಟಿನ ಐಕಾನ್ ಪ್ಲೇಯರ್ ಆಗಿ. ಸೊ ಅಲ್ಲಿಂದ ನನಗೆ ರೂಪೇಶ್ ಶೆಟ್ಟಿಯ ಸ್ನೇಹ ಅವತ್ತಿಂದನೂ ಇವತ್ತನಕ್ಕಿದ್ದೇನೆ. ಈಗ ಜಸ್ಟ್ ಅವರು ಜಸ್ಟ್ ಫೋನ್ ಮಾಡಿದ್ದು, ಸರ್ ನನಗೆ ನೆನಪಿರಲಿಲ್ಲ, ಇಮಿಡಿಯೇಟ್ಲಿ ನನಗೆ ಇವತ್ತು ಇದು ಟೀಸರ್ ಲಾಂಚ್ ಇದೆ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ಲಿ ನಾನು ಇಲ್ಲೇ ನನ್ನ ಪಕ್ಕದಲ್ಲಿ ಗೆಸ್ಟ್ ಹೌಸ್ ಆಗಿದ್ದಕ್ಕೆ ನನಗೆ 10 ನಿಮಿಷ ಡಿಸ್ಟೆನ್ಸ್, ಖಂಡಿತ ಖಂಡಿತ ಬರ್ತೇನೆ ಅಂತ ಹೇಳಿಟ್ಟು, ಯಾಕೆಂದರೆ ನನ್ನ ತುಂಬ ಒಳ್ಳೆಯ ಸ್ನೇಹಿತ ಅಂತ ಹೇಳ್ತೇನೆ. ಹಾಗೆ ಸಹ ಈ ಮೂವಿ ಜೈ ಒಳ್ಳೆ ರೀತಿಯಲ್ಲಿ ಆಗಲಿ, 100 ಡೇಸ್ ಓಡಲಿ ಅಂತ ಹೇಳ್ಬಿಟ್ಟು ನಮ್ಮ ತುಳುನಾಡು ದೈವಗಳಿಗೆ ಒಂದು ಅವರ ಹಿಂದೆ ಆ ದೈವಗಳು ಇದ್ದಾರೆ ಅಂತ ನಾನು ಖಂಡಿತ ಹೇಳ್ತೇನೆ. ಯಾಕಂದರೆ ಅವರು ನಮ್ಮ ಯಾವ ತುಳುನಾಡಲ್ಲಿ ಜಾತ್ರೆ ನಡೀಲಿ, ಎಲ್ಲಿ ನಡೀಲಿ, ಅವರು ಫಸ್ಟಾಗಿ ಖಂಡಿತ ಆಗಿ ಆ ದೇವಸ್ಥಾನದಲ್ಲಿ ಇರ್ತಾರೆ. ಅಲ್ಲಿ ಅದೇ ರೂಪೇಶ್ ಶೆಟ್ಟಿ ಅವರ ನಿಮಗೆ ವ್ಯಕ್ತಿತ್ವ ಗೊತ್ತಾಗುತ್ತೆ. ಹಾಗೇ ಸಹ ಈ ಮೂವಿ ಒಂದು 100 ಡೇಸ್ ಓಡಲಿ. ಈಗ ಇಬ್ಬರು ಹೇಳಿದ್ದಾರೆ ನಾವೊಂದು ಫ್ರೀಯಾಗಿ ಶೋ ಕೊಡಿಸ್ತೇನೆ ಅಂತ. ಹೇಗೆ ಇನ್ನು ಇಬ್ಬರು ಹೇಳಿದ್ಮೇಲೆ ನಾನೊಬ್ಬ ಯಾಕೆ, ನಾನು ಫ್ರೀ ಶೋ ಮಾಡಿಸ್ತೇನೆ, ಒಬ್ಬರು ಸ್ಟೂಡೆಂಟ್ಗಳಿಗೆ ಒಂದು ಫ್ರೀ ಶೋ ಮಂಗಳೂರಲ್ಲಿ ಮಾಡಿಸ್ತೇನೆ ಅಂತ ಹೇಳ್ತಿದ್ದೇನೆ. ಹಾಗೆ ಸಹ ಅನುಶ್ರೀ ಅವರೇ ಬೇರೆ ಯಾರಲ್ಲ, ನಮ್ಮ ಕುಂಪಲ ಊರವಳೇ, ಬೇರೆ ಯಾರಲ್ಲ, ನನ್ನ ಮನೆ ಹತ್ರ ನೇಬರೇ, ಅವ್ರಿಗೆ ಗೊತ್ತಿಲ್ಲ ಅಷ್ಟೇ, ನಾವು ನೋಡಿದ್ದೆ ಡೈಲಿ.